ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಇರ್ತಕ್ಕಂಥದ್ದು. ಇದೇನಪ್ಪ ಅಂದರೆ, ಈಗಾಗಲೇ 18 ಕಂತು ಟೋಟಲ್ ಬಂದಿರತಕ್ಕಂಥದ್ದು 18 ಕಂತು. ಈಗ ಬರ್ತಾ ಇರ್ತಕ್ಕಂಥದ್ದು 19ನೇ ಕಂತು. 19ನೇ ಕಂತಿನ ಹಣ ಯಾವಾಗ ಬರುತ್ತೆ ಮತ್ತು ಎಷ್ಟು ಜನರಿಗೆ ಸಿಗುತ್ತೆ ಈ ಒಂದು ಕಂತು ಮತ್ತು ಯಾರಿಗೆಲ್ಲ ಈ ಒಂದು ಕಂತಿನ ಅಮೌಂಟು ಸಿಗೋಲ್ಲ, ಇವೆಲ್ಲದರ ಕುರಿತು ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಸೊ ಸ್ನೇಹಿತರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ 2018ರಲ್ಲಿ ಜಾರಿಗೆ ಬಂದು 2019ರಿಂದ ಚಾಲ್ತಿಯಲ್ಲಿರ್ತಕ್ಕಂಥದ್ದು. ಸೊ ಈ ಒಂದು 2019ರಿಂದ ಬಂದಿರತಕ್ಕಂಥದ್ದು ಟೋಟಲ್ ಇದುವರೆಗೂ ನಿಮಗೆ ಬಂದಿರತಕ್ಕಂಥದ್ದು ಅಂದರೆ ಯಾರಿಗೆ ಈ ಒಂದು ಯೋಜನೆಯ ಬಂದಿರತಕ್ಕಂಥದ್ದು ಅಂದರೆ 18 ಕಂತುಗಳು ಟೋಟಲ್ ಬಂದಿರತಕ್ಕಂಥದ್ದು. ಅರ್ಹ ಫಲಾನುಭವಿಗಳು ಯಾರಿರ್ತಾರೋ ಅವರಿಗೆ ಈ ಒಂದು ಯೋಜನೆಯ ಎಲ್ಲ ಕಂತುಗಳು ಸಹ ಬಂದಿರತಕ್ಕಂಥದ್ದು. ಅದರಲ್ಲಿ ಕೆಲವರಿಗೆ 5 ಕಂತು 6 ಕಂತು ಬಂದು ಸ್ಟಾಪ್ ಆಗಿರ್ತಕ್ಕಂಥದ್ದು ಇದೆ. ಇನ್ನು ಕೆಲವರಿಗೆ 18 ಕಂತು, ಸಾರಿ 16 17 ಕಂತು ಬಂದಿರತಕ್ಕಂಥದ್ದು ಇದೆ. 18 ಕಂತು ಬಂದಿಲ್ಲದೆ ಇರ್ತಕ್ಕಂಥವ್ರು ಇದ್ದಾರೆ. ಯಾಕೆ ಬಂದಿರೋದಿಲ್ಲ? eKYCನ ಮಾಡಿಸಿರೋದಿಲ್ಲ. ಸೊ ಅಂಥವ್ರಿಗೆ 18ನೇ ಕಂತು 17ನೇ ಕಂತಿನ ಹಣ ಅಮೌಂಟು ಬಂದಿರೋದಿಲ್ಲ. ಸೊ ವಾರ್ಷಿಕವಾಗಿ ಈ ಒಂದು ಏನು 3 ಸಮ ಪ್ರಮಾಣದಲ್ಲಿ ಸಮಕಂತುಗಳಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು. ಅಂದರೆ ಒಂದು ಕಂತಿಗೆ 2000 ರೂಪಾಯಿ ಅಮೌಂಟು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಒಂದು ಅಡಿಯಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ ಟೋಟಲ್ 10.7 ಕೋಟಿಯಷ್ಟು ರೈತರಿಗೆ ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು ನಮ್ಮ ರಾಜ್ಯ ಅಂತ ಬಂದಾಗ 43 ಲಕ್ಷ ರೈತರಿಗೆ ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ಸಿಗ್ತಾ ಇರ್ತಕ್ಕಂಥದ್ದು. ಸೊ ಕೆಲವೊಂದಿಷ್ಟು ರೈತರಿಗೆ ಈ ಒಂದು ಯೋಜನೆಯ ಬೆನಿಫಿಟ್ ಸಿಕ್ಕಿದೆ, ಆದರೆ ಉಳಿದಂತೆ ಎಲ್ಲ ರೈತರಿಗೂ ಸಹ 100% ಎಲ್ಲ ರೈತರಿಗೂ ಸಹ ಈ ಒಂದು ಯೋಜನೆ ಸಿಗ್ತಾ ಇಲ್ಲ. ಕಾರಣಗಳಿರ್ಬೋದು. ಅದರಲ್ಲಿ 2019ರ ನಂತರ ಪಹಣಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥವ್ರಿಗೆ ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ಸಿಕ್ಕಿರೋದಿಲ್ಲ, ಅಥವಾ ಪೌತಿ ಖಾತೆ ಮಾಡಿಸಿದ್ರೆ ಮಾತ್ರ ಅವರು ಎಲಿಜಿಬಿಲಿಟಿ ಇರ್ತಾರೆ ಅನ್ನೋದು ಸೊ ಸಂಬಂಧಪಟ್ಟಂಥ ವೆಬ್ಸೈಟು ಅಥವಾ ಸಂಬಂಧಪಟ್ಟಂಥ ಇಲಾಖೆ ತಿಳಿಸಿರ್ತಕ್ಕಂಥ ಒಂದು ಮಾಹಿತಿ. ಸೊ ಇನ್ನುಳಿದಂತೆ ಏನು ವಾರ್ಷಿಕ ಒಂದು 3 ಕಂತುಗಳಲ್ಲಿ ಈ ಒಂದು ಅಮೌಂಟ್ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. 2000 ರೂಪಾಯಿ ಪ್ರತಿ ಒಂದು ಕಂತಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಈ ಅಮೌಂಟ್ ಯಾವಾಗ ಬರುತ್ತೆ? ಸೊ ಲಾಸ್ಟು ಅಕ್ಟೋಬರ್ 4ನೇ ತಾರೀಕು ಬಂದಿರತಕ್ಕಂಥದ್ದು, ಅಂದರೆ 2024 ಅಕ್ಟೋಬರಲ್ಲಿ ಬಂದಿರತಕ್ಕಂಥದ್ದು. ಅದಾದ ನಂತರ ಈಗ ಜನವರಿಗೆ 4 ತಿಂಗಳಾಗುತ್ತೆ ಅಥವಾ ಫೆಬ್ರವರಿ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಬರುವಂಥ ಒಂದು ನಿರೀಕ್ಷೆ ಇದೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಕೆಲವೊಬ್ರು ಹೇಳ್ಬೋದು, ಕೆಲವೊಂದು ಯೂಟ್ಯೂಬರ್ಸ್ ಹೆಸರು ಹೇಳೋದು ಬೇಡ, ಬಟ್ ಕೆಲವೊಂದು ಯೂಟ್ಯೂಬರ್ಗಳಲ್ಲಿ ಹೇಳಿದ್ದಾರೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ, ಸುಮ್ಮನೆ ವ್ಯೂಸ್ಗೋಸ್ಕರ ಹೇಳೋದಲ್ಲ. ಬಟ್ ರಿಯಾಲಿಟಿ ಪ್ರತಿ 4 ತಿಂಗಳಿಗೊಮ್ಮೆ ಒಂದ್ಸಲ ಬರ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆ. ಸೊ ಇದು ನೆನಪಿರಲಿ, ಪ್ರತಿ 4 ತಿಂಗಳಿಗೊಮ್ಮೆ ನಿಮ್ಮ ಅಮೌಂಟ್ಗೆ ನೇರವಾಗಿ DBT ಮುಖಾಂತರ ನಿಮಗೆ ನೇರವಾಗಿ 2000 ರೂಪಾಯಿ ನಿಮ್ಮ ಅಕೌಂಟ್ಗೆ ಬಂದು ಬೀಳುವಂಥದ್ದು. ಇದು ಚಾಲ್ತಿಯಲ್ಲಿರ್ತಕ್ಕಂಥ ಒಂದು ಪ್ರಕ್ರಿಯೆ. ಇನ್ನು ಹೊಸ ಅಪ್ಡೇಟ್ ಏನಪ್ಪ ಅಂದರೆ, ಇಲ್ಲಿಂದ ಆಚೆಗೆ 2025ರಿಂದ ಆಚೆಗೆ ಕೃಷಿಕರ ಒಂದು ಗುರುತಿನ ಚೀಟಿ ಏನಿರುತ್ತೋ ಅದು ಐಡೆಂಟಿಫೈ ಆಗಬೇಕಾಗಿರ್ತಕ್ಕಂಥದ್ದು. ಯಾರು ಲ್ಯಾಂಡನ್ನು ಹೊಂದಿರ್ತಾರೋ ಅವರಿಗೆ 100% ಐಡೆಂಟಿ ಕಾರ್ಡ್ ಬೇಕಾಗುತ್ತೆ. ಯಾಕಂದರೆ ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಗೆ ಸಂಬಂಧಪಟ್ಟಂತೆ. ಸೊ ಈ ಒಂದು ಯೋಜನೆ ಎಲ್ಲ ಜಿಲ್ಲೆಗಳು, ಎಲ್ಲ ರಾಜ್ಯಗಳಲ್ಲೂ ಇಲ್ಲ, ಕೆಲವೊಂದು ಪ್ರಾಯೋಗಿಕ ಹಂತವಾಗಿ ಕೆಲವೊಂದು ಒಂದು 10 ಸ್ಟೇಟಲ್ಲೇನೋ ಇದನ್ನು ಪ್ರಾಯೋಗಿಕ ಹಂತದಲ್ಲಿ ಚಾಲ್ತಿಯಲ್ಲಿರ್ತಕ್ಕಂಥದ್ದು. ಇದು ಮುಂದಿನ ದಿನಗಳಲ್ಲಿ ಯಾವ ಥರ ಬರುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ. ಸೊ ಅದಾದ ನಂತರ ನೆಕ್ಸ್ಟು ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ವಾರ್ಷಿಕವಾಗಿ 10,000 ರೂಪಾಯಿ ರೈತರಿಗೆ ಕೊಡಬೇಕಾಗುತ್ತೆ. ಸೊ ರಸಗೊಬ್ಬರಗಳ ಒಂದು ಬಳಕೆ ಜಾಸ್ತಿ ಆಗ್ತಾ ಇದೆ, ರಸಗೊಬ್ಬರಗಳ ಬೆಲೆನೂ ಸಹ ಜಾಸ್ತಿ ಆಗ್ತಾ ಇದೆ. ಇದರಿಂದ ರೈತರಿಗೆ ತುಂಬ ಕಷ್ಟ ಆಗ್ತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಬಟ್ ಬಜೆಟಲ್ಲಿ ಯಾವ ಥರ ಘೋಷಣೆ ಮಾಡ್ತಾರೋ ಗೊತ್ತಿಲ್ಲ. ಸದ್ಯದ ಒಂದು ಪರಿಸ್ಥಿತಿಯಲ್ಲಿ 2,000 ರೂಪಾಯಿ ಬರೋದಂತೂ ನಿಶ್ಚಿತ. ಸೊ ಅದರಲ್ಲೇನು ಎರಡು ಮಾತಿಲ್ಲ. ಸೊ ಸ್ನೇಹಿತರೆ, ಇದಿಷ್ಟು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಗೆ ಸಂಬಂಧಪಟ್ಟಂತೆ. ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ನೀವೇನಾದ್ರೂ eKYC ಮಾಡಿಸಿಲ್ಲ ಅಂದರೆ ನಿಮ್ಗೆ 18ನೇ ಕಂತು ಅಲ್ಲ, 19ನೇ ಕಂತು ಸಹ ಬರೋದಿಲ್ಲ. ಕಂಪಲ್ಸರಿ eKYCನ ಮಾಡಿಸ್ಲೇಬೇಕಾಗುತ್ತೆ. ಲಾಸ್ಟ್ ಒಂದು 3 ತಿಂಗಳಿಂದ ನಾನು ಸುಮಾರು ಒಂದು 3-4 ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ದೀನಿ, eKYC compulsory ಮಾಡಿಸ್ಲೇಬೇಕಾಗುತ್ತೆ. eKYC ಮಾಡಿಸಿಲ್ಲ ಅಂದರೆ ನಿಮಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಹಣ ಬರೋದಿಲ್ಲ. ಸೊ ಸ್ನೇಹಿತರೆ, ಇದಿಷ್ಟು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಗೆ 19ನೇ ಕಂತಿಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿ. ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.